ಕಂಟೈನರು ಹಾಸನಿಂದ ಬರ್ತಾ ಇರೋದು ನೋಡಿ, ಅಲ್ಲಿ ಗೆರೆ ಕಾಣ್ತಾ ಇದೆಯಾ? ಟೈರ್ ಬಸ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಸ್ಟ್ ಆಗಿ ಬಂದು ನೋಡಿ
कहीं साहब नहीं है, वहां से आगे गिरी है सो फुल फास्ट है।
ಬೈಕಲ್ಲಿ ಬಂದು. ಹಲೋ ನಮಸ್ತೆ ಸ್ನೇಹಿತರೆ, ಈಗಾಗಲೇ ನೋಡಿದಾಗೆ ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ಅನೇಕ ಅಪಘಾತಗಳು ಇತ್ತೀಚಿನ ದಿನಗಳಲ್ಲಿ. ಈ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಏನು ನಿರ್ಮಾಣ ಆಯಿತೋ ಆವಾಗಿಂದ ಅತಿ ಹೆಚ್ಚು ಅಪಘಾತಗಳು ಸಂಭವಿಸ್ತಲೇ ಇರ್ತವೆ. ಅದರಲ್ಲೂ ಗುಳಗಳೆ ಸರ್ಕಲ್ ಹತ್ರ, ಗುಳಗಳೆ ಬಾಗಿಯಿಂದ ಮುಂದೆ ಗುಳಗಳೆ ಹತ್ರ ಒಂದು ಕಂಟೈನರು, ಕೆಲವರು ಹೇಳೋ ಪ್ರಕಾರ ಅದು ಟೈರ್ ಫ್ರಂಟ್ ಟೈರ್ ಬಸ್ಟ್ ಆಯಿತು, ಹಾಗಾಗಿ ಆ ಟೈರ್ ಬಸ್ಟ್ ಆಗಿರೋದ್ರಿಂದ ಅದು ಬಂದು ಇಲ್ಲಿ ಬಿತ್ತು ಅಂತ. ಒಂದು ಅಂಗಡಿ ಇತ್ತು ಅಲ್ಲಿ, ಬೆಳಗಿನ ಜಾವದಲ್ಲಿ ಎಲ್ಲರೂ ಟೀ ಕುಡಿಯೋಕೆ ಬರೋರು. ಅದರಲ್ಲಿ ಎರಡು ಜನ ಅಂದರೆ ಗಂಡಸರು ಸತ್ತಿದ್ದಾರೆ. ಆ ಅಂಗಡಿ ಸಮೇತನೇ ಆ ಕಂಟೈನರ್ ತಗೊಂಡೋಗ್ಬಿಟ್ಟಿದೆ. ಅಂಗಡಿ ಇದೆಯಾ ಇಲ್ವ ಅಂತ ಗೊತ್ತಿಲ್ಲ. ಆ ರೀತಿ ಇಲ್ಲಿ ಈ ಒಂದು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅತಿ ಹೆಚ್ಚು ಅಪಘಾತಗಳು ಇತ್ತೀಚಿನ ದಿನಗಳಲ್ಲಿ ಸಂಭವಿಸುವಂಥದ್ದು. ಇಂದು ನಡೆದಂಥ ಈ ಅಪಘಾತ ಇದು ಬೆಳಗಿನ ಸಮಯ ಒಂಬತ್ತು ಮುಕ್ಕಾಲಲ್ಲಿ ಸಂಭವಿಸಿದಂಥ ಘಟನೆ. ಕಂಟೈನರು ಹಾಸನಿಂದ ಬರ್ತಾ ಇರೋದು ನೋಡಿ, ಅಲ್ಲಿ ಗೆರೆ ಕಾಣ್ತಾ ಇದೆಯಾ? ಟೈರ್ ಬಸ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಸ್ಟ್ ಆಗಿ ಬಂದು ನೋಡಿ.
कहीं साहब नहीं है, वहाँ से आगो गिरी है सो फुल फास्ट आया है।
ಬೈಕಲ್ಲಿ ಬಂದು.